ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ಕುಡಿಕರಿ ಕುಡಿಸೋದೇ ನನ್ನ ಬಿಸ್ನೆಸ್. ಅಲ್ಲ ಅಲ್ಲ, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್.
ಹೆಂಗ್ ಕುಡ್ದಾನ್ ನೋಡ, ಹೆಂಗ್ ಬಿಡಾತನ್ ನೋಡ.
ನನ್ಗ ಕುಡ್ಕಂತೆ ಕೈಸ್ತೀನಿ ನಿನ್ನ, ಮಾಡ್ತೇನೆ ನಿನ್ನ.
ಏನವ್ವ, 8 ದಿವ್ಸಕ್ಕೊಮ್ಮೆ ನೀರ್ ಬಿಡ್ತಾನ, ಸಾಕಾಗೈತಿ ನಿನ್ ಸಂಬಂಧ.
ಆಯ್ತು ಆಯ್ತು, ಇಲ್ಲ ಇಲ್ಲಿ ಏನು ಮಾಡತ್ತೀನಿ? ಇನ್ನೂ ನೀರು ತುಂಬಾತಿ? ಹಾ, ಅಲ್ಲಿ ಅಡ್ಗೆ ಮಾಡೋದು ಬಿಟ್ಟ ಇನ್ನು ನೀರು ತುಂಬಾತಿ. ನಡಿ, ಅಡ್ಗೆ ಮಾಡ. ನಿನ್ನ ಮದುವೆ ಆದಾಗಿಂದ ಸಾಕು ಸಾಕಾಗೈತೆ ನನಗೆ. ಪಟ್ ಪಟ್ ಕೆಲಸ ಮಾಡಂಗಿಲ್ಲ ಏನಿಲ್ಲ.
ಏ ಕುಡುಕ, ಯಾರು ನೀ? ಏ ಬಾವಾ, ಎಲ್ಲಿಂದ ಬಂದಿರೋ ನೀ? ನನ್ನ ನಿನ್ ಹೆಂಡತಿ ಅಂತಿಕೊಂಡಿ? ಏ ಬಾವಾ, ಎಲ್ಲಿಂದ ಬರ್ತೀರ ನೀವು? ಕಂಡಾರ ಹೆಂಡತಿ ಯಾರ, ನಿಮ್ ಹೆಂಡತಿ ಯಾರ ಗೊತ್ತಾಗೋದಿಲ್ಲ ನಿಮಗ? ಮಾಡ್ತೇನೆ ತಡಿ ನಿಮಗ. ಇನ್ನೊಮ್ಮೆ ಬಂದ್ರೆ ಬಾ ಇಲ್ಲಿ, ಇನ್ನೊಮ್ಮೆ ಯಾವತ್ತೂ ಕುಡಿಬಾರ್ದು ಹಂಗ ಬಾಯ್ ಮೇಲೆ ಬರೀನ ಕೊಡ್ತೇನೆ.
ಹಾ, ನಾನು ಏನ್ ಇಲ್ಲೇ ನಿಂತಾಳ. ಏ ఏంತೆ ಹಸು ಭಾಳ ಆಗೈತೆ ನಂಗೆ. ಅಡಿಗೆ ತೊಂಬ್ರ, ಊಟ ತೊಂಬ್ರ. ಕುಡಿಬಾರ್ದ್ರಿ. ಕುಡೋದ್ ಕೆಲಸ ಪರಸ್ತ್ರೀ ನನ್ನ ಮಕ್ಕಳಿಗೆ ಕಣ್ಣೆತ್ತಿ ನೋಡ್ಬಾರ್ದ್ರಿ, ಮಾತಾಡ್ಬಾರ್ದ್ರಿ. ಅಕ್ಕರ ನನ್ ತಪ್ಪಾತ್ರಿ, ಬಿಡ್ತೇನ್ರಿ.
ಅಯ್ಯಯ್ಯೋ.
ನೀನು ಮಾಡ್ತೇನ್ ತಡಿ ನಿನ್ನ.
ಏ ಮೇಡಮ, ನನ್ನ ಮನೆಯ ಬಿಡತ್ತೀರ ನೀವು. ನಾನು ಕುಡಿದಪ್ಪ. ನಾ ಏನು ತಪ್ಪು ಮಾಡ್ಯಾನ?
ನಿನ್ ಹೊಡಿಬೇಕು, ನಿನ್ ಕೊಂದ ಹಾಕ್ಬೇಕು. ಹಿಡ್ಕೊ ಇದ್ನ ಕಲ್ಲ. ನೋಡ್ ನೋಡದ್ ಒಂದ್ ಸಾದಾ ಕಲ್ ಹಿಡಿಯಾಕ್ ಬರ್ವಾತ, ಅಷ್ಟು ಹಿಗ್ಗಿ ಬಂದಿ ನೀನ. ಊರ್ ಭಾವ ಕಟ್ಕೊಂಡ್ ಹೆಂಡ್ತಿನ ಅಕ್ಕ ಅಂತ ಕರಿಯಾತಿಯಲ್ಲ, ಹುಚ್ಚುಳಿ. ಕುಡಿಬೇಡ ಕುಡಿಬೇಡ ಅಂದ್ರು ಮತ್ತು ಕುಡ್ದ ಬರ್ತಿ ನೀನ. ಇವತ್ ಹೆಂಡ್ತಿಗೆ ಅಕ್ಕ ಅಂತ ಕರ್ದಿ ನಿನ್ನ, ನಾ ಸುಮ್ನ ಬಿಟ್ಟೇನ್ ನಿನ್ನ. ಬ್ಯಾರೆ ಹೆಣ್ಮಗಳಿಗೆ ಹೋಗಿ ಅಲ್ಲಿ ಹೆಂಡ್ತಿ ಅಂತ ಕರ್ದ್ರ ನಿನ್ ಕಾಲ್ಮರಿ ತಗೊಂಡ್ ಬಡಿತಿದ್ರ ಅವ್ರ.
ನೀ ನನ್ನ ಹೆಂಡತಿ ಅದ ಅಣ್ಣ, ನಾ ಅದು ರೀ ಇದು ನಂದ ಮನೆ ಅದು ನಾ ಎಲ್ಲ ಬ್ಯಾರೆ ಅಂತೀನಿ.
ಏ ಹುಚ್ಚಮೂಳ್ಯ, ನಿನ್ ಬೆಳಗ್ಗೆದ ಕುಡಿಯೋದಂದ ಗೊತ್ತ, ನಮ್ ಹೆಂಗಸರ್ ಕಷ್ಟ ನಿಂಗ್ ಏನಂತ ಗೊತ್ತಿಲ್ಲ. ಹೋಗ ಅಡ್ಗಿ ಮನ್ಯಾಗ ಅಡ್ಗಿ ಮಾಡೋಗಲ್ಲೇ.
ನಿನ್ನ ಹಿರುತ್ತಾವ ಕಟ್ಕೊಂಡು ಕಂಡ್ರಿಗನ ಅಡ್ಗಿ ಮಾಡುವಂತೀಯ, ಹೆಚ್ಚು ಬಿಡ್ತಾವ ಮಾಡ್ ನಿನ್ನ.
ಏ ನೀ ಜಾಸ್ತಿ ಬೊಗಳ್ಬೇಡ, ಇನ್ನ ಅನ್ನ ಮಾಡಿಲ್ ನಾ. ತಣ್ಣಗ ಅಡ್ಗಿ ಮನಿಗ್ ಹೋಗಿ ಕುಕ್ಕರ್ನ್ಯಾಗ 2 ವಾಟಿ ನೀರ್ ಇಡು, 1 ವಾಟಿ ಅಕ್ಕಿ ಇಟ್ಟ ಕುಕ್ಕರ್ ಹಚ್ಚೋಗಲ್ಲೇ.
ನಮ್ಮ ಮನೆಗೆ ಹೋಗ, ನಿನ್ನ ಮಾಡ ಹೋಗ.
ಏ ನೆಟ್ಗ ಅಡ್ಗಿ ಮಾಡಾಕ್ ಹೋದಿ ಚಲೋ, ಇಲ್ಲಂದ್ರ ನಮ್ಮ ಅಪ್ಪನ ಕರೆಸಿ ನಿನಗ್ ಡಿವೋರ್ಸ್ ಕೊಟ್ಬಿಡ್ತೇನ್ ನೋಡ.
ಏ ಏ ನೀ ಬೇಕಾದ ನಂಗೆ ಬೈ, ನಾ ತಿಳಿಸ್ಕೋತೇನೆ. ಆದ್ರ ಈ ಡಿವೋರ್ಸ್ ಅನ್ನೋ ಪದ ಮಾತ್ರ ಹೇಳಕ್ ಹೋಗ್ಬೇಡ.
ಯಾಕೋ?
ಯಾಕಂದ್ರ ನೀನು ಸಿಕ್ಕಿದ್ದ ನಂದ ಏಳೇಳು ಜನ್ಮದ ಪುಣ್ಯ. ಈಗಿನ ಕಾಲದಾಗ ಈ ಗಂಡಸರಿಗೆ ಏನ್ ಕೆಲಸ ಸಿಗೋದನ್ನ ಭಾಳ ಕಠಿಣ ಆಗೈತೆ. ಅಂತದ್ರಾಗ ನಿನ್ನಂತ ಹೆಂಡತಿ ಪಡ್ಬೇಕ್ರ ಪುಣ್ಯ ಪುಣ್ಯ ಮಾಡ್ಯಾನ. ಡಿವೋರ್ಸ್ ಮಾತ್ರ ಮಾತಾಡಕ್ ಹೋಗ್ಬೇಡ. ಅಡ್ಗೆ ಮಾಡ್ಕೊ, ನಮ್ಮ ಮಾಡ್ತಾನೆ. Okay, side side side.
Hello ಅಪ್ಪ.
ಹಾ ಹಲೋ ಮಗಳ, ಆರಾಮದಿಲ್ಲ?
ಎಲ್ಲಿ ಆರಾಮಪ್ಪ, ಅದೈತ್ಲ ನನ್ ಗಂಡ ಪತ್ರೋಳಿ ಎಲ್ಲಿದ, ಮತ್ ಕುಡ್ದು ಕುಡ್ದು ನನಗ್ ಭಾಳ ತ್ರಾಸ್ ಕೊಡತಾನ.
ಮತ್ ಕುಡಿಯತನವ ಭಾಡ್ಯಾನ ಮಗ ಅವ.
ನೀ ಜಲ್ದಿ ಬಾ ಮನಿಗೆ.
ಆಯ್ತು ಮಗಳ, ಈ ಸದ್ಯ ಸದ್ಯ ಬರ್ತೀನಿ ಈಗ.
ಹಾ ಆಯ್ತಪ್ಪ. ಇನ್ನ ಏನಾಗೈತ, ಅನ್ನ ಮಾಡ್ಯಾನೋ ಇಲ್ಲೋ ಇವ? ಎಷ್ಟೊತ್ತಾತು ಎಷ್ಟೊತ್ತಾತದ, ಅನ್ನ ಆಗೈತೋ ಇಲ್ಲೋ? ಇನ್ನ ಸೀಟಿನ ಆಗಿಲ್ಲಲ್ಲ.
ನನ್ನ ಗೊತ್ತ, ನೀ ಅನ್ನ ಗಿಡಂತಂದಿನ ಕುಕ್ಕರ್ನಾಗ ಇಟ್ಟನ ಹಾಕಿ, ಅದು ಇನ್ನೂ ಆಗಬಾರ್ದು ನೋಡು.
ಹಾ ಇನ್ನ ಸಿಟಿನ ಆಗಿಲ್ಲಲ್ಲ ಅದ.
ಸಿಟಿ ಆಗಿಲ್ಲ.
ಸೀಜಾತ್ ನೋಡಿ.
ಏ, ನಿಂದು ಸಿಟಿ ಅಲ್ಲೋ, ಕುಕ್ಕರ್ ಸಿಟಿ. ಏನಾಗೈತಿ? ಗ್ಯಾಸ್ ಹಚ್ಚಿಲ್ಲಲ್ಲ ನೀನ?
ಆ ನಿಮ್ಮ ನೀ ಏನಂತ ಹೇಳಿದ್ದೆ?
ಇದೇನ್ ಮಾಡಿ?
2 ಗ್ಲಾಸ್ ನೀರ 1 ಗ್ಲಾಸ್ ಅಕ್ಕಿ ಹಾಕಿರಂತಂದು ಕುಕ್ಕರ್ನಾಗ ನಾ ಹಾಕಿನ. That's all.
ಏ, ನೀ ಮನುಷ್ಯ ಅದಿಯೋ ಧನ ಅದಿಯೋ ನಿನ್ನ? ಏನ್ ಹೇಳಿಂತ, ಏನಂತ ಹೇಳಿತ್ ನಿನಗ? ಅನ್ನ ಕೀಡಂದ್ರ 2 ವಾಟಿ ನೀರ ಮತ್ 1 ವಾಟಿ ಅಕ್ಕಿ ಇಟ್ಟಿ ಅದ್ರಾಗ ಅನ್ನ ಹೆಂಗಾಗ್ಬೇಕದ? ಹಾ,
2 ವಾಟೆ ನೀರು 1 ವಾಟೆ ಅಕ್ಕಿ ಅಂತ ಹೇಳ್ಬಿಡ ಆಯ್ತ ನೋಡು. That's all.
ಅನ್ನ ಮಾಡಂದ್ರೆ ಏನ್? ಅಯ್ಯೋ, ಇನ್ನ ಗ್ಯಾಸ್ ಹಚ್ಚಿಲ್ಲಲ್ಲ, ಅನ್ನ ಆಗ್ಬೇಕಂದ್ರ ಹೆಂಗ್ ಆಗ್ಬೇಕಿದ? ಏನ್ ಕುಡುಕ ಗಂಡ ಸಿಕ್ಕೇತಿಯೋ ನನಗ. ಅಯ್ಯೋ, ಊರ್ ಭಾವ ಎಲ್ಲವ ಯಾ ಜನ್ಮದಾಗ ಏನ್ ಪಾಪ ಮಾಡೀನ್ಯೋ, ಇಂಥ ಕುಡುಕ ಗಂಡ ಸಿಕ್ಕಾನ್ ನನಗ. ಅಯ್ಯೋ ದೇವ್ರೇ. ನೋಡ್ರಿ, ಇಂಥ ತ್ರಿಪುರ ಸುಂದರಿ ಅದೇನ್ ನಾನ, ನನ್ನಂತಿಕ್ಕಿಗೆ ಇಂಥ ಕುಡುಕ ಗಂಡ ಸಿಕ್ಕಾನಂದ್ರ ಇದೆಂತ ನ್ಯಾಯ? ನೀವ ಹೇಳ್ರಿ. ಇಷ್ಟೊತ್ತಾಗೈತಿ, ಇನ್ನ ಮಕ್ಕೊಂಡ ನೋಡಿ ಅವ. ಏನ್ ಇವಂಗ?
ಯಾಕ ನಂಗೆ ಕೊಡ್ರಿ?
ರೀ ನೋಡ್ರಿ, ಇಲ್ಲೇ ಪೇಪರ್ನ್ಯಾಗ ಏನ್ ಬಂದೈತಿ? ಕುಡುದ್ ಕುಡುದ ಇಬ್ರದ ಲಿವರ್ ಹಾಳಾಗಿ ಇಬ್ರು ಸತ್ತಾರ್ ನೋಡ್ರಿ ಅದ.
ಆ ಕರಣ ಬಿಟ್ಬಿಡ್ತಾನ ಇನ್ ಮಾಯಿಂತ್ರ ಬಿಟ್ಟ ಬಿಡ್ತಾನೆ.
ಅಯ್ಯ, ಖರೇನ ರೀ? ಖರೇನ ಕುಡಿಯೋದ್ ಬಿಡ್ತೀರಿ? ನನಗ್ ಭಾಳ ಖುಷಿ ಆತ್ರಿ ನನ್ನ ಗಂಡ ಕುಡಿಯೋದ್ ಬಿಡ್ತಾನಂದ್ರ. ಪಕ್ಕಾ ನನ್ ಗಂಡ 420 ಕುಡುಕಂತ ತಿಳ್ಕೊಂಡಿದ್ ನೀನ, ನೀವು ಕುಡಿಯೋದ್ ಬಿಡ್ತಾನಂದ್ರ ನನಗ್ ಭಾಳ ಖುಷಿ ಆಗೈತ್ ನೋಡ್ರಿ. ರೀ, ಖರೇನ ಬಿಡ್ತೀರಿ? ನಂಗ್ ನಂಬಕ್ ಆಗವತ್ ನೋಡ್ರಿ.
ಹ್ಞೂ, ನಿನ್ನ ನಾನಿಗೂ ನಾ ಕರೆನ ಈ ಪೇಪರ್ ತಗೊಂಡ ಬಿಟ್ಬಿಡ್ತೇನೆ. ನಾವನ ಫಾಲ್ತು ನ್ಯೂಸ್ಗಳು ಹಾಕ್ತಾರ ಅದ್ರಾಗ.
ಹಾಕ್ಯಾ ಚಿನ್ನಾಲಿಕೆ ಹಳೆ ಡಬ್ಬ ಲೋಖಂಡ್ ಪತ್ರ ಬಾಟ್ಲೆ. ಹಾಕ್ಯಾ ಚಿನ್ನಾಲಿಕೆ ಹಳೆ ಡಬ್ಬ ಲೋಖಂಡ್ ಪತ್ರ ಬಾಟ್ಲೆ.
ಅವು ಕುಡ್ಯಾಕ ವ್ಯವಸ್ಥೆ ಇಲ್ಲ ವಾರ್ತಾ.
ಹಾಕ್ಯಾ ಚಿನ್ನಾಲಿಕೆ ಹಳೆ ಡಬ್ಬ ಲೋಖಂಡ್ ಪತ್ರ ಬಾಟ್ಲೆ.
ತಗೋತೇನೆ ಅದನ್ನ.
ತಗೊಳ್ಳಲ್ಲ, ತಗೊಳಕ ಬಂದೇವ ನಾವ.
ಹಾಂ, ಎಷ್ಟು ಕೊಡ್ತೀಯ?
ಇದಕ್ಕ 500 ಕೊಡ್ತೇವೆ ನೋಡು.
ಹಾಂ.
500.
ಹೇ ಓ ಚೆನ್ನಾಗಿ ಆಗುದಿಲ್ಲ.
ಮತ್ತೆ ಎಷ್ಟು ಕೊಡ್ಬೇಕ?
ಎಷ್ಟು ಕೊಡ್ತೀಯ?
700 ಕೊಡ್ತೇನೆ ನೋಡು.
ಹಾಂ, ನನ್ನ ಹುಚ್ಚನ್ ಮಾಡಿಲ್ಲ ಮಂಗ್ಯನ ಮಗ.
700. ಕೊಡ್ಕೊಂಡು ಕಂಡಂಗೆ ಕಾಣತ್ತೇಪ, ಹುಚ್ಚಿ ಕಂಡಂಗೆ ಕಾಣುವಲ್ಲಿ.
ಹಾಂ, ನಾ ಏನಾರ ಮಾಡ್ತೇವೆ, ನಿಂಗೆ ಬೇಕಾಗಿರ್ಲದ.
ಎಷ್ಟು ಕೊಡ್ಲಿ ಹೇಳ ಲಾಸ್ಟ್?
ಫೈನಲ್ ಎಷ್ಟು ಕೊಡ್ತೀಯ?
700 ಕೊಡ್ತೇನೆ ನೋಡಿ ಲಾಸ್ಟ್.
ಹಾಂ, ಮನಿ ಆತ ಚೆನ್ನಾಗಿ ಬಾಯ್ ಹೇಳ್ತಾನೆ
ಎಷ್ಟು ಕೊಡ್ಬೇಕು?
ನೋಡು.
ಹಾಂ
100 ರೂಪಾಯಿ ಕೊಡಮ್ ಕೊಡ. ಒಂದು ಕ್ವಾಟ್ರ ಒಂದು ವಾಟ್ರ ಇಷ್ಟ ಬರಬರ.
ತಾತ ಕೊಡ್ತೇನೆ ತಾ.
ಹಾಂ,
ಗಡ್ಬಡ ಮಾಡ್ತಿದ್ದೆ.
1 ರೂಪಾಯಿ ಹೆಚ್ಚು ಕಡಿಮೆ ತೊಗೊಂಗಿಲ್ಲ ನಾ. 100 ರೂಪಾಯಿ ಬೇಕು ನಮಗೆ.
ಕೊಡ್ತೇನೆ ತಡಿಯೋ.
ಈಗ ಮಗ ಕಮ್ಮಿ ಹೇಳ್ತಾನ ಮತ್ತೆ ರೇಟ್.
ತಡಿ.
ಇಷ್ಟ ಬರಬ್ಬರ ನಡಿ ಮನಿ ಆತ.
ನೋಡ್ ಚೆಕ್ ಮಾಡ್ಕೋ, ಒರಿಜಿನಲ್ ಐತಿ ನೋಡದ.
ಆಯ್ತು ಆಯ್ತು. ಹಾಂ,
ರೀ, ಅದ್ ಹಿತ್ತಾಳೆ ಕೂಡ ಯಾವಾಗಿಂದ ಹುಡ್ಕಾತಿಂದ ಮ್ಯಾಲೆ ಎಲ್ಲೈತ್ರಿ ಅದ?
ಅದು ಅದು ಅಲ್ಲಿ ಬಿಡ್ತದ ಅವನು ತುಳ್ಮಕ ಹೊಂಟ.
ಏ ಏ ನಿಂದಿರ್ತಿ ಇಲ್ಲ ಭಾಡ್ಯಾ, ಊರ್ ಭಾಡ್ಯಾ.
ಏ ಸರಿ ರೀ, ಯಾರೀ ನೀವ? ಸರಿ ಸ್ವಲ್ಪ ಹೋಗ್ಬೇಕು ನಾವ.
ಏ ನಿಂದಿರ್ತಿ ಇಲ್ಲ, ಓಡ್ ಹೋಗ್ತೀನಿ ನೀನ.
ಸರಿ ರೀ.
ಯಾಕೋ ಮಗಳ, ಏನಾತ್? ಇವನಿಂದ ಓಡಿ ಬರತ್ತೀನಿ.
ಏ ಯಪ್ಪ ನೋಡ್ಲಾ, ನನ್ ಹಿತ್ತಾಳೆ ಕೊಡ ತಗೊಂಡ ಊರ್ ಭಾವ ಎಲ್ಲ ತುಡುಗ್ ಮಾಡ್ಕೊಂಡು ಓಡ್ ಹೊಂಟಾನ.
ಏ ಭಾಡ್ಯಾನ ಮಗಣ, ಹೆಂಗೈತಿ ನಿನ್ ಮಯ್ಯ?
ಇಲ್ರಿ ಆಮ್ಯಾಲ ಅಲ್ಲಿ ಯಾರೋ ಕೆಂಪ್ ಶರ್ಟ್ ಹಾಕೊಂಡ್ ಬಂದಿದ್ರಿ, ಅವ್ನ್ 100 ರೂಪಾಯಿ ಕೊಟ್ಟು ಹಿತ್ತಾಳೆ ಕೊಡೋ ತಂದೇನ್ರಿ. ನಾನ್ ಹಂಗ ತಂದಿಲ್ಲ.
ಸುಳ್ಳು ಹೇಳ್ತಿ, ಕೊಡ್ಲ್ಯಾನ ಮಗಣ ಒಂದ್ ಹೋದ ಭಾಡ್ಯಾನ ಮಗಣ. ತಾಯ್ಲು ಕೊಡ.
ಏ ನಮ್ದ್ರಿ ಅದ.
ಕೊಡ್ಲಿ ಮಾಡ್ಕೋ.
ಬಿಡ್ರಿ.
ಕೊಟ್ಟ ನೀನು ಮುಕ್ಕಳ ಹಸಿ ನಿನಗ.
ಯಪ್ಪ ಇದು ಕೂಡ ನಮ್ದ.
ಏ ತಗೋ ತಂಗಿ, ಅದನ್ನ ತಗೋ. ಎಲ್ಲೆಲ್ಲೋ ಬರ್ತಾವ ಯಾವ.
ಏ ಅಜ್ಜ, ಈ ಸೈಕಲ್ ಯಾಕೆ ಬಿಟ್ಟು ಇದನ್ನು ಒಯ್ದ್ ಬಿಡ್ಲಾ?
ತಂಗಿ ಹಿಡ್ಕೊ ಇಲ್ಲಿ. ಆ ಸೈಕಲ್ ನಿಮ್ದ ಹೌದಿಲ್ಲ?
ಹೌದಪ್ಪ ನಮ್ದ ಅದ, ಹೋಗ್ ತಗೊಂಡ್ ಬಾ ಹೋಗ.
ತಂದ ಬರ್ತಾನ.
ಯಪ್ಪ ಹೋಗು ನಡಿ, ನನ್ಗ ಈ ಮನ್ಯಾಗ ಒಂದ್ ಕ್ಷಣನೂ ಇರಾಕ್ ಆಗ್ವಲ್ತ.
ನೋಡುವ ತಂಗಿ, ಕೊಟ್ಟೆನ್ನ ಕುಲಕ್ ಹೊರಗಂತಾರ. ನೀ ಇಲ್ಲಿ ಗಂಡನ ಮನ್ಯಾಗ ಇದ್ರನ ಚಂದವಾ. ನೀ ತವ್ರ ಮನಿಗೆ ಬಂದ್ ಕುಂತೆ ಅಂದ್ರ ಮಂದಿ ಏನ್ ತಿಳ್ಕೊತಾರ? ಈ ಸಮಾಜ ಎಲ್ಲ ಏನಂತ ತಿಳ್ಕೊತೈತಪ್ಪ? ನೀನ ಅರ್ಥ ಮಾಡ್ಕೋ. ನೋಡುವ ಮಾಧುರಿ, ನೀ ಹೇಳದ ತಪ್ಪೈತ್ವಾ. ನೀ
ನೀ ನನಗ್ ಬುದ್ಧಿವಾದ ಏನು ಹೇಳಾಕ್ ಹೋಗ್ಬೇಡಪ್ಪ, ನಾ ನಂಗ್ ಇರಾಕ್ ಆಗೋದಿಲ್ಲ ಮನ್ಯಾಗ.
ನನ್ ಮಾತ್ ಕೇಳುವ. ನಡಿ, ದೇವ್ರ ಹಚ್ಚಿದಂಗ ಆಗ್ತೈತಿ.
ಮಾವಾರ, ಮಾಧುರಿ, ಎಲ್ಲಿ ಹೊಂಟ್ರಿ ನೀವ?
ನಮ್ಮ ಅಪ್ಪನೇನ್ ಕೇಳ್ತಿ ಎಲ್ಲಿ ಹೊಂಟಿರಂತ? ನಾ ಮನಿ ಬಿಟ್ಟು ಹೊಂಟೇನಿ, ಸತ್ರು ಬರಂಗಿಲ್ಲ ಮನಿಗ್ ನಾ ವಾಪಸ್.
ಮಾಧುರಿ, ಹಿಂಗ್ಯಾಕ್ ಮಾತಾಡತ್ತಿ? ಅಂತದ್ ಏನ್ ದೊಡ್ಡ ತಪ್ಪು ಮಾಡ್ಯಾನ ಅಂತ ನೀ ಹಿಂಗ್ ಮಾತಾಡತ್ತಿ?
ಅಂತದೇನ್ ತಪ್ಪ ಮಾಡಿದಿ ಅಂತಿ? ನಿನಗ ಹೆಂಡತಿ ಸಂಸಾರ ಬ್ಯಾಡ್ ಆಗೇತಿ, ಕುಡಿಯೋದ ಹೆಚ್ಚಾಗೇತಿ ನಿನಗ. ಅದಕ್ಕ ನಾ ಹೊಂಟೇನಿ ಬಿಟ್ಟ. ನೀ ಕುಡ್ಕೊಂತನ ಮನ್ಯಾಗ ಸಂಸಾರ ಮಾಡ, ಶರೇ ಜೊತಿನ ಮಾಡ್ ನೀನ್.
ಹೆಂಡತಿ ಮಾಧುರಿ, ನನ್ ದೊಡ್ಡ ತಪ್ಪ ಆತ, ನಾ ಇನ್ ಮುಂದೆ ಯಾವತ್ತೂ ಕೊಡಂಗಿಲ್ಲ, ನನಗೆ ಕ್ಷಮಿಸ್ಬಿಡ. ಮಾವಾರ, ನಿಮ್ ಕಾಲ್ ಬೀಳ್ತೇನ್ರಿ, ನೀವರ ಹೇಳ್ರಿ, ನಿಮ್ ಮಗಳಿಗೆ ಹೇಳ್ರಿ.
ಏ ಬಿಡು ಬಿಡು.
ಮಾಧುರಿ, ತಪ್ಪಾತ್ ನಂದ, ನನ್ ತಪ್ಪಾತ್, ಇನ್ನೊಮ್ಮೆ ಮಾಡಂಗಿಲ್ಲ ಮಾಧುರಿ, ನನ್ ದಯವಿಟ್ಟು ಕ್ಷಮಿಸ್ಬೇಡ.
ಅಲ್ವಾ ಮಗಳ, ಅವಂಗ ಬುದ್ಧಿ ಬಂದಂಗ ಆಗೈತಿ ಈಗ. ಹೇಳಪ್ಪ ಮ್ಯಾಲ ಹೇಳ.
ನಿನ್ ಕಾಲ್ ಬಿದ್ದು ಕೇಳ್ಕೋತೇನೆ ಮಾಧುರಿ, ತಪ್ಪಾತ, ನಾ ಇನ್ನೊಮ್ಮೆ ಮಾಡಂಗಿಲ್ಲ, ಯಾವತ್ತೂ ಕುಡಂಗಿಲ್ಲ, ಕುಡಿದು ಬಿಟ್ಟು ಬಿಡ್ತೇನೆ ನಾ.
ಅಲ್ವಾ, ಇವ ಹೆಂಡತಿ ಕಾಲಿ ಬೀಳತಾನಂದ್ರ ಇವ ತನ್ನ ತಪ್ಪು ಅರಿವು ಮಾಡ್ಕೊಂಡಾನೀಗ ಅವ. ಅವಂಗ ಶಂಸನ ಅವ.
ದಯವಿಟ್ಟು ಕ್ಷಮಿಸ್ಬೇಡ, ನಾ ಇನ್ನೊಮ್ಮೆ ಯಾವತ್ತೂ ಕುಡಂಗಿಲ್ಲ, ನಿನ್ ಮ್ಯಾಗ ಆಣೆ, ನಾನು ನಿನ್ ಕೂಡ ಚಲೋನೇ ಇರ್ತೇನೆ, ಶೇರ್ನ ಬಿಟ್ಟು ಬಿಡ್ತೇನೆ ನಾ. ನನಗೆ ಕ್ಷಮಿಸ್ಬಿಡು ಮಾಧುರಿ, ದಯವಿಟ್ಟು
ಏ ಮಗಳ, ಏನಾರ ಮಾತಾಡ.
ಕ್ಷಮಿಸ್ಬಿಡು.
ಯಪ್ಪ, ನಿನ್ ಮಾತಿಗ್ ಬೆಲೆ ಕೊಟ್ಟ ನಾ ಕ್ಷಮಿಸ್ತೇನಿ ಇವಂಗ. ಇನ್ ಮುಂದರ ನೆಟ್ಗ ಇರ್.
ಹಾ ಇರ್ತೇನೆ, ಇನ್ ಮುಂದೆ ಯಾವ ತಪ್ಪು ಮಾಡಂಗಿಲ್ಲ. ಕೊಡ್ಲಿ ಬ್ಯಾಗ್ ಕೊಡು, ಬರ್ರಿ ಒಳಗೆ ಬರ್ರಿ.
ಅದ್ ಹಾಳ್ ಚಟ ಎಲ್ಲ ಇನ್ನು ಬಿಟ್ಬಿಡಪ್ಪ, ಇನ್ನ ಇನ್ನಾರ ಮುಂದೆ ಸುಧಾರಣೆ ಆಗ.
ಹ್ಮ್.
ಹ್ಞೂ ನಡಿ ಮಾಧುರಿ.
ಸ್ನೇಹಿತರೆ, ಗಂಡ ಹೆಂಡತಿ ನಡುವೆ ಈ ಶೇರೆ ಸನೇಕಾತಂದ್ರ ಹೆಂಡತಿ ಗಂಡನ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸ ದೂರ ಆಗ್ಬಿಡ್ತೈತೆ. ಅದಕ್ಕ ಶೇರೆ ಬಿಡ್ರಿ, ನಿಮ್ ಕುಟುಂಬ ಚಲೋ ನೋಡ್ಕೋರಿ.